ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಮೈಸೂರು ನಗರ ರಿಪೀಟ್ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಾವಿರಾರು ಕೋಟಿ ಹಗರಣ ಎಸಗಿರುವ ಆಯುಕ್ತ ದಿನೇಶ್ ಅವರನ್ನು ಸರ್ಕಾರ ಅಮಾನತು ಮಾಡದೆ ವರ್ಗಾವಣೆ ಮಾಡಿರುವುದನ್ನು ಖಂಡಿಸಿ ಹಾಗೂ ಈ ಕೂಡಲೇ ಅವರನ್ನು ಅಮಾನತು ಮಾಡಿ ಈ ಹಗರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ಸೇನಾಪಡೆ ವತಿಯಿಂದ ಇಂದು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಮೂಡಾ ರಿಯಲ್ ಎಸ್ಟೇಟ್ ಮಾಫಿಯಾಗಳ ಹಿಡಿತದಲ್ಲಿದೆ. ಶೇಕಡ ತೊಂಬತ್ತು ಭಾಗದಷ್ಟು ಮೂಡಾ ಸೈಟುಗಳನ್ನು ರಿಯಲ್ ಎಸ್ಟೇಟ್ ಉದ್ಯಮಿಗಳೇ ಕಬಳಿಸಿದ್ದಾರೆ. ಮೈಸೂರಿನ ಸಾರ್ವಜನಿಕರು ಹಲವಾರು ವರ್ಷಗಳಿಂದ ಮೂಡಾದಲ್ಲಿ ಸೈಟ್ಗೆ ಅರ್ಜಿ ಸಲ್ಲಿಸಿ ಸಿಗದಿರುವವರು ಈ ಹಗರಣದ ಬಗ್ಗೆ ಧ್ವನಿ ಎತ್ತಬೇಕು, ನಮಗೆ ಮೂಡಾ ಸೈಟ್ಗಳನ್ನು ನೀಡಿ ಎಂದು ಹೋರಾಟ ಮಾಡಬೇಕು. ಈ ಮೂಡಾ ಸೈಟುಗಳ ಹಂಚಿಕೆ ರಾಜ್ಯದ ಇತಿಹಾಸದಲ್ಲಿ ಬಹುದೊಡ್ಡ ಹಗರಣವಾಗಿದೆ ಎಂದು ಆರೋಪಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ತೇಜೇಶ್, ಲೋಕೇಶ್ ಗೌಡ, ಪ್ರಭುಶಂಕರ್, ಕೃಷ್ಣಪ್ಪ, ಸುರೇಶ್ ಗೋಲ್ಡ್, ಪ್ರಜೀಶ್ ಪಿ, ಶಿವಲಿಂಗಯ್ಯ, ಕಾಂತರಾಜ ಅರಸು, ನೇಹ, ಮಂಜುಳಾ, ವರಕೋಡು ಕೃಷ್ಣೇಗೌಡ, ಸಿಂಧುವಳ್ಳಿ ಶಿವಕುಮಾರ್, ನಾಗಣ್ಣ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನು ಮೂರುವರೆ ಸಾವಿರ ಕೋಟಿ ಹಗರಣ ಆಗಿದೆ, ಅದನ್ನು ಖಂಡಿಸಿ ನಾವು ಕಳೆದ ವಾರನೇ ಪ್ರತಿಭಟನೆಯನ್ನ ಮಾಡಿ ಇಡೀ ರಾಜ್ಯ ಸರ್ಕಾರದ ಗಮನವನ್ನು ಸೆಳೆದ್ವಿ. ಏನು ಆಯುಕ್ತ ದಿನೇಶ್ ಅವರಿದ್ರು, ಅವರ ಸಮಯದಲ್ಲಿ ಮೂರುವರೆ ಸಾವಿರ ಕೋಟಿ ಹಗರಣ ಆಗಿದೆ ಅಂತ ಎಲ್ಲ ಬೆಳಕಿಗೆ ಬಂದಿತ್ತು. ಅದನ್ನ ದೊಡ್ಡದಾಗಿ ನಾನು ಹಗರಣ ತನಿಖೆ ಮಾಡ್ತೀನಿ ಅಂತ ಬಂದಂತ ನಗರಾಭಿವೃದ್ಧಿ ಸಚಿವರಾದಂಥ ಭೈರತಿ ಸುರೇಶ್ ಅವರು, ನಾನು ದೊಡ್ಡದಾಗಿ ಏನೋ ಕೆಲಸ ಮಾಡ್ತೀನಿ ಅಂತ ಬಂದು ನೋಡಿದ್ರೆ ಏನು ಅವ್ರ ಮೇಲೆ ಕ್ರಮವನ್ನೇ ಕೈಗೊಳ್ಳದೆ, ಮೂಡ ಆಯುಕ್ತರ ಮೇಲೆ ಅವ್ರನ್ನ ಅಮಾನತು ಮಾಡದೆ, ಅವ್ರನ್ನ ಶಿಕ್ಷೆಗೆ ಒಳಪಡಿಸದೆ ಅವ್ರಿಗೆ ಆರಾಮಾಗಿ ವರ್ಗಾವಣೆಯನ್ನ ಮಾಡಿರೋದು ನಿಜಕ್ಕೂ ಖಂಡನೀಯ. ಇದನ್ನ ನೋಡಿದ್ರೆ ಕಂಡು ಬರುತ್ತೆ ನಮಗೆ ಈ ದೊಡ್ಡ ಹಗರಣದಲ್ಲಿ ನಗರಾಭಿವೃದ್ಧಿ ಸಚಿವರು ಭಾಗಿಯಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಈ ಮುಂಚೆನೆ ದಿನೇಶ್ ಅವರು ಬಂದು ಇಲ್ಲಿ ಒಂದು ವರ್ಷ ಎರಡು ವರ್ಷ ಆದ್ರೂ ಸಹ, ಕಳೆದ ಎರಡು ಮೂರು ಬಾರಿ ಅವರಿಗೆ ವರ್ಗಾವಣೆ ಆಗಿದ್ರು ಸಹ, ಅವರು ಬೈರತಿ ಸುರೇಶ್ ಅವ್ರನ್ನ ಹೋಗಿ ಭೇಟಿ ಮಾಡಿ ಕೋಟ್ಯಾಂತರ ರೂಪಾಯಿ ಕೊಟ್ಟು ಇಲ್ಲೇ ಮೂಡಾದಲ್ಲೇ ಉಳ್ಕೊಂಡು ಈ ರೀತಿ ಸಾವಿರಾರು ಕೋಟಿ ಹಗರಣವನ್ನ ಮಾಡಿದ್ದಾರೆ. ಈ ವಿಚಾರದ ಬಗ್ಗೆ ಕಳೆದ ಎಂಟು ತಿಂಗಳುಗಳಿಂದ ಮೈಸೂರು ಜಿಲ್ಲಾಧಿಕಾರಿಗಳು ಸಹ ಹತ್ತು ಹದಿನೈದು ಬಾರಿ ರಾಜ್ಯ ಸರ್ಕಾರಕ್ಕೆ ಮೂಡ ಹಗರಣದ ಬಗ್ಗೆ ಪತ್ರವನ್ನು ಬರೆದು ಸಹ ರಾಜ್ಯ ಸರ್ಕಾರ ಕ್ಯಾರೆ ಅನ್ನೋದು ಇದನ್ನ ನೋಡಿದ್ರೆ ಈ ಹಗರಣದಲ್ಲಿ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತೆ ಸಚಿವರು ಎಲ್ಲ ಭಾಗಿಯಾಗಿರಂಗೆ ಕಾಣ್ತಾ ಇದೆ. ಈ ಮೂಡವನ್ನು ಕಡ್ದಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸ್ಥಾಪನೆ ಮಾಡಿದ್ದು. ಬಡವರಿಗೆ ಒಂದು ಒಳ್ಳೆ ಸೂರಾಗ್ಲಿ, ಉಳ್ಳದವರಿಗೆ ಎಲ್ಲ ಮನೆ ತಗೋತಾರೆ, ಇಲ್ಲದೆ ಇದ್ದವ್ರಿಗೆ ಒಂದು ಗೂಡಾಗ್ಲಿ ಅಂತ ಕಡ್ದಂಥದ್ದು. ಈಗ ಭೂಗಳ್ರೆ ತುಂಬಿಕೊಂಡು ಸುಮಾರು ತೊಂಬತ್ತು ಭಾಗ ಮೂಡಾದಲ್ಲಿ ಏನು ಸೈಟ್ಗಳಿದೆ ಇದನ್ನ ರಿಯಲ್ ಎಸ್ಟೇಟ್ ಮಾಫಿಯಾದವರೇ ಹೊಡ್ಕೊಂಡಿದ್ದಾರೆ. ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಈ ಸ ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಹಾಗೂ ಕೂಡಲೇ ದಿನೇಶನ ಅಮಾನತನ್ನಲ್ಲಿಟ್ಟು ಅವ್ರನ್ನ ಇದಕ್ಕೆ ಒಳಪಡಿಸಬೇಕು, ತನಿಖೆಗೆ ಒಳಪಡಿಸಬೇಕು. ಇಲ್ಲವಾದ ಪಕ್ಷದಲ್ಲಿ ಸಾಕ್ಷಿಗಳನ್ನೆಲ್ಲ ನ್ಯಾಯ ನಾಶ ಮಾಡ್ತಾರೆ. ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಮಾಧ್ಯಮಗಳಲ್ಲಿ ನೋಡಿದ್ದೀವಿ, ಬಹಳ ಹಗುರವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ, ಬಿಜೆಪಿ ಅವರು ಎಷ್ಟು ಹಗರಣಗಳನ್ನ ಸಿ ಬಿ I ವಹಿಸಿದ್ರು ಅಂತ. ಇದು ಸಾವಿರಾರು ಕೋಟಿ ಹಗರಣ. ಯಾರು ಮಾಡಲಿ ಬಿಡಲಿ, ಈಗ ಹಗರಣ ಆಗಿದೆ. ನೀವು ಮೈಸೂರಿನವರೇ ಆಗಿ ನಮ್ಮ ಮೈಸೂರು ಜನತೆಗೆ, ಮಹಾರಾಜರಿಗೆ, ನಾಡದೇವತೆ ಚಾಮುಂಡೇಶ್ವರಿ ಇದಕ್ಕೆ ನೀವು ನ್ಯಾಯವನ್ನು ದೊರಕಿಸಬೇಕು. ಈ ಕೂಡಲೇ ನೀವು ಸಿ ಬಿ ಐಗೆ ವಹಿಸಲೇಬೇಕು. ಇಲ್ಲ ಅಂತಂದ್ರಲ್ಲಿ ನೀವು ಹಾಗೂ ಬೈರತಿ ಸುರೇಶ್ ಅವರು ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಇಲ್ಲವಾದ ಪಕ್ಷದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕರ್ನಾಟಕ ಸೇನಾಪಡೆ ವತಿಯಿಂದ ತೀವ್ರವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡಿ ಈ ವಿಚಾರಣೆ ನೀವು ಇದನ್ನು ಮುಗಿಸೋ ತನಕ ಬಿಡಲ್ಲ ಅಂತ ನಾವು ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್.